ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ, ನಮ್ಮ ಕ್ಯಾತ್ಸಂದ್ರದ ಸಿನಿ ರಸಿಕರಿಗೆ ಒಂದು ಅಮೃತವನ್ನು ಉಣಬಡಿಸಿದ ಅದ್ಭುತವಾದ theatre ಮತ್ತು ಪುರಾತನವಾದ theatre ಹತ್ರ ಇದ್ದೀನಿ. ಸೊ ಈ theatre ಬಂದ್ಬಿಟ್ಟು ಶ್ರೀರಾಜ್ ಟಾಕೀಸ್ ಸ್ನೇಹಿತರೆ. ತುಂಬ ಜನಕ್ಕೆ ಗೊತ್ತಿರ್ಬೋದು. ಏನಪ್ಪ ವಿಷಯ ಅಂದರೆ, ನಾನು ಲಾಸ್ಟ್ ಟೈಮು ಇಲ್ಲಿ ನಾಯಿ ಮರಿಗಳಿಗೆ ಬಿಸ್ಕೆಟ್ಟು ಮತ್ತು ಈ ಪೆಡಿಗ್ರಿ ಹಾಕೋದಕ್ಕೆ ಬಂದಿದ್ದೆ. ಅವಾಗ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ದೆ. ತುಂಬ ಖುಷಿ ಕೊಡ್ತು. ಮತ್ತು ಇಲ್ಲೆಲ್ಲ ಸ್ಟಾಪ್ ಆಗಿದೆಯಂತೆ, ಅದರಿಂದ ಇದು ಸ್ವಲ್ಪ ದಿನದಲ್ಲಿ ಡೆಮಾಲಿಷ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾನೇನು ಮಾಡಿದೆ, ಒಂದು ಸ್ವಲ್ಪ ದಿನ ಇದು ಡೆಮಾಲಿಷ್ ಆದಮೇಲೆ ಒಂದು ನೆನಪು ಅಷ್ಟೇ ಉಳಿದಿರುತ್ತೆ. ಇವಾಗ ನಮಗೆ ನೆನಪಿರುತ್ತೆ, ಮತ್ತು ಮುಂದಿನ ಪೀಳಿಗೆಗೆ ನೆನಪಿರಲ್ಲ. ಈ ಥರ ಒಂದು ಶ್ರೀರಾಜ್ ಟಾಕೀಸ್ ಇತ್ತು ಅಂತ ಒಂದು ಫೀಲ್ ಇರುತ್ತೆ ಅಷ್ಟೇ. ಅದಕ್ಕೆ ನಾನೇನು ಅಂದ್ಕೊಂಡೆ, ಏನಕ್ಕೆ ನಮ್ಮ ಜನಗಳಿಗೆ ಈ ಟಾಕೀಸ್ನ ಒಂದು ವಿಡಿಯೋ ಮಾಡಿಬಿಟ್ಟು ಒಂದು ಡಾಕ್ಯುಮೆಂಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಬಿಟ್ಬಿಟ್ರೆ ಮುಂದಿನ ಪೀಳಿಗೆ, ಇವಾಗ ಒಂದು 200 ವರ್ಷ ಆಗುತ್ತೆ ಅಂದ್ಕೊಳ್ಳಿ, ಇಲ್ಲಿ ಏನೇನೋ ಆಗ್ಬಿಟ್ಟಿರುತ್ತೆ, ಅವಾಗ ಒಂದು ಫೀಲ್ ಇರುತ್ತೆ, ಓ ಇಲ್ಲೊಂದು ಶ್ರೀರಾಜ್ ಟಾಕೀಸ್ ಇತ್ತು ಅಂತ. ಸೊ ಅದರಿಂದ ತುಮಕೂರವನಾದ ನಾನು ಕ್ಯಾತ್ಸಂದ್ರದಲ್ಲಿರೋ ಒಂದು ಶ್ರೀರಾಜ್ ಟಾಕೀಸ್ನ ತೋರ್ಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ದೊಡ್ಡದು ಅಂದರೆ ಸಖತ್ತು ದೊಡ್ಡದು. ನೋಡಿ ಹೆಂಗೆ ಕಾಣಿಸ್ತಾ ಐತೆ ನೋಡಿ, ಸಖತ್ತು ದೊಡ್ಡದು, ಒಳ್ಳೆ ಮಸ್ತಾಗಿದೆ. ಮತ್ತು ಇನ್ನೊಂದು ಖುಷಿ ಏನಪ್ಪ ಅಂದರೆ ನೋಡಿ ಫುಲ್ ಹಸಿರು ಮರಗಳಿದೆ ಸ್ನೇಹಿತರೆ. ಇವಾಗ ಏನು ನೋಡ್ತಿದ್ದೀರೋ ಈ ಜಾಗ ಬಂದ್ಬಿಟ್ಟು ಅವಾಗ ಇಲ್ಲಿ ಏನು ಥಿಯೇಟ್ರಿಗೆ ಫಿಲಮ್ ನೋಡೋದಕ್ಕೆ ಜನ ಬರ್ತಾರಲ್ಲ, ಆ ಟೈಮಲ್ಲಿ ಇಲ್ಲಿ ಅಂಗಡಿಗಳಿದ್ದು, ಸಿಗರೇಟ್ ಅಂಗಡಿಗಳು, ಊಟ ತಿಂಡಿ, ಬೋಂಡ ಈ ಥರ ಅಂಗಡಿಗಳಿದ್ದು. ಸೊ ಈ ಒಂದು ಕಾಂಪೌಂಡ್ ಇರಲಿಲ್ಲ. ಇವಾಗ ಏನು ನೋಡ್ತಾ ಇದ್ರೋ ಈ ಕಾಂಪೌಂಡ್ ಇರಲಿಲ್ಲ. ಅವಾಗ ಡೈರೆಕ್ಟಾಗಿ ನಾವು ಕ್ಯಾತ್ಸಂದ್ರದಿಂದ ಇಲ್ಲೇ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ನಡ್ಕೊಂಡು ಬಂದು ಹಿಂಗೆ ನಾವು ಫಿಲಮಿಗೆ ಬರ್ತಾಯಿದ್ದೋ. ಸೊ ನೋಡಿ ಇವಾಗ ಹೇಗಿದೆ ಅಂತ. ಮತ್ತು ಇಲ್ಲೊಂದು ವಿಶೇಷವಾಗಿ ನೋಡಿ, <laughs> ಇಲ್ಲೇ ಒಂದು ಮರ ಬೆಳೆದ್ಬಿಟ್ಟೈತೆ. ಅಬ್ಬಾ ಅಬ್ಬಾ ಅಬ್ಬಾ, ಏನು ಗುರು, ಪ್ರಕೃತಿ ಎಷ್ಟು ವಿಸ್ಮಯ ನೋಡಿ, ಅಬ್ಬಾ ಅಬ್ಬಾ. ಓಕೆ ಸ್ನೇಹಿತರೆ, ಮೊದಲೆಲ್ಲ ಯಾವ ಥರ ಇತ್ತು ಅಂದರೆ, ಈ ಒಂದು ಏನಾಯ್ತು, ಇದು ಫ್ಲೇವರ್ ಇರಲಿಲ್ಲ, ಆ ಕಡೆದು ಫ್ಲೇವರ್ ಇತ್ತು. ಮತ್ತು ಇಲ್ಲಿ ಇವಾಗ ಏನು ನೋಡ್ತಾ ಇದ್ರೋ ಈ ಜಾಗದಲ್ಲಿ, ಅಂದರೆ ಈ ಒಂದು ಜಾಗದಲ್ಲಿ ಹಿಂಗೆ ನಡ್ಕೊಂಡು ಮೆಟ್ಲು ಥರ ಇತ್ತು. ಈ ಚಿಕ್ಕ ಚಿಕ್ಕ ಮೆಟ್ಲುಗಳು, ಚಿಕ್ಕ ಚಿಕ್ಕ ಮೆಟ್ಲು ಎತ್ಕೊಂಡು ಅಂದರೆ ಇಳ್ಕೊಂಡು ಬಂದು ಹಿಂಗೆ ಫಿಲಮಿಗೆ ಬರ್ತಾಯಿದ್ರು. ಜೊತೆಗೆ ಅಲ್ಲಿ ಏನೋ HMT ಅಲ್ಲಿಂದ ಬರ್ತಾಯಿದ್ರು, ಬಂಡೆಪಾಳ್ಯ, ಶ್ರೀನಗರ ಈ ಕಡೆಯಿಂದ ಆದರೆ ಕ್ಯಾತ್ಸಂದ್ರ ಈ ಥರ ಬರ್ತಾಯಿದ್ರು. ಇವಾಗ ಫುಲ್ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಓಕೆ ಬನ್ನಿ, ಮುಂದೆ ಒಳಗಡೆ ಎಲ್ಲ ಹೇಗಿದೆ ಏನಿದೆ ಎಲ್ಲ ತೋರಿಸ್ತಾ ಬರ್ತೀನಿ. ಇದು ಏನೊಂದು ಪರ್ಪಸ್ ಮಾಡ್ತಾ ಇರೋದು ಅಂದರೆ ಒಂದು ಡಾಕ್ಯುಮೆಂಟ್ರಿ ಅಷ್ಟೇ ಸ್ನೇಹಿತರೆ. ಮುಂದಿನ ಪೀಳಿಗೆ ಒಂದು ಶ್ರೀರಾಜ್ ಟಾಕೀಸ್ ಯಾವ ಥರ ಇತ್ತು ಅನ್ನೋ ಒಂದು ಡಾಕ್ಯುಮೆಂಟ್ರಿಗೆ ಮಾಡ್ತಾ ಇರೋದು ಅಷ್ಟೇ. ಓಕೆ, ಇವಾಗೇನು ನೋಡ್ತಾ ಇದ್ದೀರೋ ಇದು ಬಂದ್ಬಿಟ್ಟು ಈ ವಾಲ್ ಪೋಸ್ಟ್ರುಗಳು ಪೋಸ್ಟ್ರು ಅಂಟಿಸ್ತಾ ಇದ್ರಲ್ಲ, ಆ ಒಂದು ಜಾಗ ಇದು. ನಾವು ಬಂದ ತಕ್ಷಣ ಇಲ್ಲಿ ನೋಡ್ತಾ ಇದ್ದೋ ಎಷ್ಟು ಗಂಟೆಗಿರೋದು, ಯಾವ ಫಿಲಮು ಅಂತೆಲ್ಲ. ಮತ್ತು ಇಲ್ಲಿ ಪೋಸ್ಟ್ ಹಾಕಿದ್ರೆ ಮುಂದೆ ಒಂದು ಚಿಕ್ಕದಾಗಿ ಹಾಕಿರೋರು ನೆಕ್ಸ್ಟ್ ಯಾವ ಫಿಲಮ್ ಬರುತ್ತೆ ಅಂತ, ಅದು ಸಹ ನೆನಪಿದೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ಎಲ್ಲ ಥಿಯೇಟ್ರುಗಳಿಗಿಂತ ಸ್ವಲ್ಪ ವಿಶೇಷತೆ ಬೇರೆ ಥರ ಇತ್ತು. ನೋಡಿ, ಟೈಮಿಂಗ್ಸ್ ಕಾಣಿಸ್ತಾ ಇರ್ಬೋದು ನಿಮಗೆ, 12:30, 3:30, 5:30. ಬೇರೆ ಕಡೆ ಎಲ್ಲ 8:30, 8 ಗಂಟೆ, 5 ಗಂಟೆ, 1 ಗಂಟೆ, 2 ಗಂಟೆ ಆ ಥರ ಇರುತ್ತೆ. ಇಲ್ಲಿ ಸ್ವಲ್ಪ ಟೈಮ್ ಚೇಂಜಸ್ಸು, ಆಮೇಲೆ ಆಮೇಲೂ ಏನೋ ಚೇಂಜಸ್ ಮಾಡಿದ್ದಾರೆ. ಇಲ್ಲಿ 8:30 ಏನೇನೋ ಇದೆ ನೋಡಿ ಹೇಗಿದೆ ಅಂತ. ಒಟ್ನಲ್ಲಿ ಹಚ್ಚ ಹಸುರಾಗಿದೆ. ಮತ್ತು ಇವಾಗ ಹಿಂಗೆ ಫ್ರಂಟಲ್ಲಿ ಬರ್ತೀನಿ ನೋಡಿ. ಇವಾಗ ಆ ಹಿಂದೆ ಏನು ಕಾಣಿಸ್ತಾ ಇದೆಯೋ ಅದೆಲ್ಲ ಬಂಡೆಪಾಳ್ಯ, ಶ್ರೀನಗರ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಆಗ್ಬಿಟ್ಟವು ಗುರು. ಓಕೆ, ಹಾಂ, ಇವಾಗ ನೀವು ನೋಡ್ತಾ ಇರೋದು ಬಾಲ್ಕನಿ ಟಿಕೆಟು. ಇಲ್ಲೇ ಬಾಲ್ಕನಿ ಟಿಕೆಟ್ ಕೊಡ್ತಾ ಇದ್ದಿದ್ದು. ಲಾಸ್ಟ್ ಒಂದು ಅಲ್ಲಿ ಮಾರ್ಕ್ ಇದೆ, 36 ರೂಪಾಯಿ ಅಂತಿದೆ. ಆಮೇಲೆ ಅಥವಾ ಜಾಸ್ತಿ ಇತ್ತೇನೋ ಕಡಿಮೆ ಇತ್ತೇನೋ ಗೊತ್ತಿಲ್ಲ, ಬಟ್ ಇವಾಗ ಒಂದು ಮಾರ್ಕ್ ಕಾಣಿಸ್ತಾ ಇರೋದು 36. ನೋಡಿ ಹೇಗಿದೆ ಅಂತ. ನಾವು ಇಲ್ಲಿಗೆ ಬಂದಿರೋ ಒಂದು ನೆನಪುಗಳೇ ಇಲ್ಲ, ಯಾಕಂದರೆ ನನಗೆ ಗೊತ್ತಿರೋಂಗೆ ನಾನು ಜಾಸ್ತಿ ಒಂದು ಗಾಂಧಿ ಕ್ಲಾಸ್ಗೆ ಹೋಗ್ತಾ ಇದ್ದೆ, 10 ರೂಪಾಯಿ ಇತ್ತು. ಅದು ಬಿಟ್ಟ ಅಂದರೆ ಸೆಕೆಂಡ್ ಕ್ಲಾಸ್ ತುಂಬ ರೇರ್. ನಾನು ಆಮೇಲೆ ಇನ್ನೂ ಒಂದು ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ತುಂಬ ಜನ ಆ ಥರ ಒಂದು ರಶ್ ಇದ್ದರೆ ಎಲ್ಲ ಬೇರೆ ಬೇರೆ ಕೊಡೋರು. ಇಲ್ಲಿ ಬಾಲ್ಕನಿ, ಅಲ್ಲಿ ಸೆಕೆಂಡ್ ಕ್ಲಾಸು, ಮತ್ತು ಅಲ್ಲಿ ಹಿಂದ್ಗಡೆ ಈ ಗಾಂಧಿ ಕ್ಲಾಸ್ ಕೊಡೋರು. ರಶ್ ಏನಿಲ್ಲ ಅಂದರೆ ಎಲ್ಲ ಒಂದೇ ಕಡೆ ಇಲ್ಲಿ ಕೊಡೋರು. ಅದೊಂದು ಸ್ವಲ್ಪ ನೆನಪಾಯಿತು ನೋಡಿ. ಇದೇ ಎಂಟ್ರೆನ್ಸು. ಸೊ ಅಲ್ಲೂ ತೋರಿಸ್ತೀನಿ ಬನ್ನಿ ಹಾಗೇನೆ. ಓಕೆ, ಇವಾಗ ಏನು ನೋಡ್ತಾ ಇದ್ದೀರೋ ಇದು ಸೆಕೆಂಡ್ ಕ್ಲಾಸು ನೋಡ್ತಾ ಇರ್ಬೋದು, ಎರಡನೇ ತರಗತಿ. ಇಲ್ಲಿ ಒಂದು ಮಾರ್ಕ್ ಬಂದ್ಬಿಟ್ಟು 20 ರೂಪಾಯಿ ಅಂತ ಇದೆ. ಬಟ್ ಅದು ಹಳೇದು ಹೊಸದು ಅವೆಲ್ಲ ನಂಗೆ ಅಷ್ಟಾಗಿ ನೆನಪಿಲ್ಲ. 20 ರೂಪಾಯಿ ಅಂದರೆ ಹತ್ತತ್ರ ಇದೊಂದು 15 ವರ್ಷದ ಹಿಂದೆನೇ ಒಂದು ಮಾರ್ಕ್ ಇರ್ಬೋದು. ನೋಡಿ ಹೇಗಿದೆ ಅಂತ. ಅಲ್ಲಿಂದ ಲೈನಾಗಿ ಬಂದು ಇದು ಮಾಡ್ತಾಯಿದ್ರು. ಮತ್ತು ಇಲ್ಲಿನೂ ನಾವು ಜಾಸ್ತಿ ಎಂಟ್ರೆನ್ಸ್, ಇಲ್ಲೂ ಎಂಟ್ರೆನ್ಸ್ ಇದೆ. ಮತ್ತು ಇಲ್ಲಿ ಏನು ನೋಡ್ತಾ ಇದ್ರು, ಇಲ್ಲೂ ಸಹ ಪೋಸ್ಟರ್ಗಳು, ಇಲ್ಲಿ ಪೋಸ್ಟರ್ ಇರ್ತಿತ್ತು. ನೋಡಿ ಹೆಂಗಿದೆ ಅಂತ. ಯಾವುದೋ ತಮಿಳು ಯಾವುದೋ ಒಂದು ಫಿಲಮ್ದು ಪೋಸ್ಟರ್ ಇದೆ, ಹೆಂಗಿದೆ ನೋಡಿ, ಸಖತ್ತಲ್ಲ, ಒಂಥರ ಅಡ್ವೆಂಚರ್. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ನೋಡ್ಬೋದು ನೀವು. ಪಾರ್ಕಿಂಗ್ ವ್ಯವಸ್ಥೆ ಯಾವ ಥರ ಇತ್ತು ಅಂದರೆ, ಇಲ್ಲಿಂದ ಸ್ಟ್ರೈಟಾಗಿ ಹೋಗಿ ರೈಟ್ ಸೈಡಲ್ಲಿ ತಿರ್ಕೊಂಡ್ರೆ ಕೆಳಗಡೆ ಒಂದು ಸ್ವಲ್ಪ ಜಾಗ ಇದೆ, ಒಳಗಡೆ ಹೋಗ್ಬೇಕಾಗಿತ್ತು. ಬನ್ನಿ ಅದನ್ನು ಸಹ ತೋರಿಸ್ಕೊಂಡು ಬರ್ತೀನಿ.
ಇಲ್ಲೆಲ್ಲ ಬರೋದಕ್ಕೂ ಸಖತ್ ಭಯ ಆಗ್ತೈತೆ, ಆದ್ರೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಎಲ್ಲೆಲ್ಲಲ್ಲಿ ಹೋಗೋಕ್ಕಾಗುತ್ತೋ ಅಂತ. ನೋಡಿ ಪಾರ್ಕಿಂಗ್ ವ್ಯವಸ್ಥೆ ಹಂಗೆ ಜಾಗ ತೋರಿಸಿದ್ದಾರೆ. ಮತ್ತು ಇದು ನಾನೇನು ಹೇಳಿದ್ನೋ ಇದೇ ಗಾಂಧಿ ಕ್ಲಾಸ್. ಇಲ್ಲಿ ಗಾಂಧಿ ಕ್ಲಾಸ್ ಟಿಕೆಟ್ ಕೊಡೋರು. ಎಷ್ಟು ಜನ ಇಲ್ಲೆಲ್ಲ ನಿಂತಿದ್ದಾರೋ ನೋಡಿ. ಇದು ಗಾಂಧಿ ಕ್ಲಾಸ್ದು ಡೈರೆಕ್ಟ್ ಹಿಂಗೆ ಬಂದ್ಬಿಟ್ಟು ಹಿಂಗೆ ತಗೊಂಡು ಇದಿರ್ತಿರ್ಲಿಲ್ಲ, ಇದಿರ್ತಿತ್ತು. ಹೀಗೆ ಬಂದು ಇದೆ ಗಾಂಧಿ ಕ್ಲಾಸ್ ಎಂಟ್ರೆನ್ಸ್. ಎಷ್ಟು ಚಂದ ಅಲ್ಲ. ಪಕ್ಕದಲ್ಲಿ ಒಂದು ರೆಸಾರ್ಟ್ ಇದೆ ನೋಡಿ ಹೇಗಿದೆ ಅಂತ. ಓಕೆ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ರು ಅಲ್ಲಿ ಆ ಕಾಂಪೌಂಡ್ ಇದೆಯಲ್ಲ ಅಷ್ಟು ಜಾಗ. ಹಿಂಗೆ ಬಂದ್ಬಿಟ್ಟು ನಾವು ಸೈಕಲ್ಗಳು ನಿಲ್ಲಿಸ್ತಾ ಇದ್ದೋ. ಸೈಕಲ್ಗೆಲ್ಲ ನನಗೆ ನೆನಪಿರೋ ಹಾಗೆ 2 ರೂಪಾಯಿ ಇತ್ತು. ಆ 2 ರೂಪಾಯಿ ಕೊಡೋದಕ್ಕೆ ಅಯ್ಯೋ ಅಯ್ಯೋ ಅಂದ್ಕೊಂಡು ಕೊಡ್ತಾ ಇದ್ದೋ. ಓಹೋ ಹೋ ಹೋ, ಹೆಂಗುರು ಹಿಂಗೈತೆ. ಹಾಂ, ಸೈಕಲ್ ಸ್ಟಂಡ್ ನೋಡಿ, ಇವೆಲ್ಲ ನಂಗೆ ಗೊತ್ತೇ ಇಲ್ಲ. ಸೈಕಲ್ ಸ್ಟಂಡ್. ಓಹೋ, ರೀಲ್ಗಳೆಲ್ಲ ಬ್ರೋ, ರೀಲ್ಸ್ ಎಲ್ಲ ಇದೇ ಥರನ ಇದ್ದಿದ್ದು. ಓ ನೋಡ್ರಪ್ಪ ಬ್ರೋ, ಇಲ್ಲಿ ಏನಿಲ್ವಾ ಹಾವುಗಳೆಲ್ಲ? ಇಲ್ಲಿ ಇದ್ರು ಇರ್ಬೋದೇನೋ ಅಲ್ಲ? ಇಲ್ಲ ಅಂತೀರಾ? ಅಷ್ಟು ಧೈರ್ಯ ಕೊಡ್ತಾ ಇದ್ದೀರಾ. ಇವರು ನನ್ನ ಸ್ನೇಹಿತರು ಧೈರ್ಯ ಕೊಡ್ತಿದ್ದಾರೆ, ಆದರೂ ಭಯ ಗುರು. ಅಬ್ಬಾ ಹೇಗಿದೆ ನೋಡಿ ಸೀಟ್ಗಳು. ಮತ್ತು ಇಲ್ಲಿ ಲಕ್ಷ್ಮೀದೊಂದು ಫೋಟೋ ಇದೆ. ಇದೇನೇನೋ ಪೈಪ್ಗಳಿದೆ, ಮತ್ತು ಏನೇನೋ ಇದೆ ಸ್ನೇಹಿತರೆ. ಮತ್ತು ರೀಲ್ಸ್ಗಳು ನೋಡಿ. ವಾವ್, ಇದು ಯಾವ ಫಿಲಮ್ ರೀಲ್ಸೋ ಏನು ಕತೆನೋ. ಓ ಫಿಲಮ್, ಓ ಹಿಂಗ ಇದ್ದಿದ್ದು ಫಿಲಮು.
ಹಂಗೆ ಇರೋದು.
ಓಹೋ ಹೋ ಹೋ ಬ್ರೋ, ಇದು ಯಾವ ಫಿಲಮ್ ಅಂತ ಕಂಡಿಡಿಯೋಕ್ಕಾಗಲ್ವಾ?
ಆಗತ್ತೆ, ಒಳಗಡೆ ಸ್ವಲ್ಪ ತೆಗೆದು ನೋಡಿ ಗೊತ್ತಾಗತ್ತೆ.
ನೋಡೋಣ ತೆಗೀರಿ. ನಮ್ಮ ಸ್ನೇಹಿತರು ಬ್ರೋ, ನಿಮ್ಮ ಹೆಸರು?
ವಿನಯ್ ಅಂತ.
ವಿನಯ್ ಅಂತ, ಸಿರಸಿ ಅವರು. ಇವರು ನಮ್ಮ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಸ್ನೇಹಿತರು.
ಎಲ್ಲ ಹೋಗ್ಬಿಟ್ಟಿದೆ.
ಹೋಗ್ಬಿಟ್ಟಿದೆ ಅಲ್ಲ ನೋಡಿ, ಟ್ರೈ ಮಾಡ್ದೋ ಸ್ನೇಹಿತರೆ, ತೋರ್ಸೋಣ ಅಂತ. ಸ್ನೇಹಿತರೆ, ಮಾರ್ಕು ಏನರಲ್ಲಿ ಬರ್ದಿರೋದು ಅಂದರೆ ಇದು ಸೀಮೆ ಸುಣ್ಣದಲ್ಲಿ 2010ನೇ ಇಸ್ಪಿಲ್ ಬರ್ದಿರೋದು. ಶ್ರೀರಾಜ್ ಟಾಕೀಸಲ್ಲಿ ಸೈಕಲ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ 2010 ಅಂತ ಏನೋ ಬರ್ದಿದ್ದಾರೆ. ಅಂದರೆ ಹತ್ತತ್ರ 14 ವರ್ಷಗಳ ಹಿಂದೆ ನೋಡಿ, 14 ವರ್ಷದ ಹಿಂದೆ ಬರ್ದಿರೋದು. ಏನರಲ್ಲಿ ಬಳಪದಲ್ಲಿ ಇನ್ನೂ ಹಂಗೆ ಇದೆ ನೋಡಿ. ಅಬ್ಬ ಅಬ್ಬ, 14 ವರ್ಷ.
ಅಲ್ಲೇನೋ ಅಂಟಿಸಿದಾರೆ ಬ್ರೋ ಇಲ್ಲಿ 25 ರೂಪಾಯಿ ಅಂತ ಏನೋ ಟಿಕೆಟ್ ಅಂಟ್ಸವ್ರೆ ಅಲ್ಲ, 25 ರೂಪಾಯಿ ಅಂತ ನೀವು ಕಾಣಿಸ್ತಾ ಇರ್ಬೋದು.
ಅದು ಟಿಕೆಟಿಂದ ಅದು ಅಷ್ಟೇ ಇತ್ತು ಅವಾಗಿಂದ.
25 ರೂಪಾಯಿ ಅಂತ ಟಿಕೆಟ್ ಹೆಂಗೋಯ್ತು ಅಲ್ಲಿಗೆ? ಏನೋ ಹಾರ್ಕೊಂಡೋಗಿ ಅಂಟ್ಕೊಂಡಿರ್ಬೋದು. ಓಕೆ ಬನ್ನಿ ಹಾಗೆ ಮುಂದೆ ಹೋಗೋಣ. ಇದು ಶ್ರೀರಾಜ್ ಟಾಕೀಸು ಹಿಂದ್ಗಡೆ ಒಂದು ಜಾಗ. ಮತ್ತು ಅದೇನು ಗೊತ್ತಾಗ್ಲಿಲ್ವಲ್ಲ, ಇದು
ಅದು ಗೊತ್ತಿಲ್ಲ,
ಚಿಕ್ಕದೊಂದು ರೂಮ್ ಥರ ಏನೋ ಆಯ್ತಪ್ಪ.
ಓಪನ್ ಇದೆ ಅನ್ಸುತ್ತೆ. ಓಪನ್ ಮಾಡ್ಬೋದು, ಮೆಟ್ಲಿತ್ತು ಇಲ್ಲಿ ಇಲ್ಲ ಇವಾಗ, ಮೆಟ್ಲ ಹೋಗ್ಬಿಟ್ಟಿದೆ.
ಹಾಂ ಹಾಂ, ಮಳೆ ಬಂದು ಫುಲ್ಲು ಜಾಗ ಹಿಂಗಾಗಿದೆ. ನೋ ಅಡ್ಮಿಷನ್ ಇದೇನಿದು?
ಇದು ರೂಮ್ಸೇ ಎಲ್ಲ, ಒಳಗಡೆ ಐಟಮ್ಸ್ ಇದ್ವು ಅನ್ಸುತ್ತೆ.
ಹಾಂ ಹಾಂ, ಅಲ್ಲ theatre ಇದ್ದಾಗ ಏನಿತ್ತು ಗೊತ್ತಾ ಏನಾದರು?
ಥಿಯೇಟರ್ದಾಗೆ ಹೆಚ್ಚು ಕಮ್ಮಿ ಇಲ್ಲಿ ಯಾರೋ ಇದ್ರು ಅನ್ಸುತ್ತೆ, ಉಳಿಲಿಕ್ಕೆ ಇರ್ತಾರಲ್ಲ ಒಂದಿಷ್ಟು ಜನ, ಅವ್ರು ರೂಮ್ ಜನರೇಟ್ ರೂಮ್ ಆ ಕಡೆ ಇದೆ, ಒಳಗಡೆ ಇದೆ ಜನರೇಟರ್ ರೂಮ್.
ಹಾಂ ಹಾಂ, ಇಲ್ಲ ಇದು ಜನ್ರೇಟರ್ ರೂಮ್ ಏನಾದ್ರು? ಓಕೆ ಓಕೆ. ಹ್ಞೂ ಮತ್ತು ನನಗಿಲ್ಲಿ ಕೂತಿದ್ದು ನೆನಪೈತೆ ಸ್ನೇಹಿತರೆ, ಒಂದು 20 ವರ್ಷದ ಹಿಂದೆ 2005-4 ಥಿಯೇಟ್ರಲ್ಲಿ ಇನ್ನೂ ಫಿಲಮ್ ಸ್ಟಾರ್ಟ್ ಆಗಿಲ್ಲ ಅಂದರೆ ಇಲ್ಲಿ ಕೂತ್ಕೊಳ್ತಾ ಇದ್ದೋ ಇಲ್ಲಿ. ಈ ನನಗೆ ನೆನಪಿರೋಂಗೆ ರಕ್ತ ಕಣ್ಣೀರು ಆ ಟೈಮ್. ಹಾಂ ಹೌದು, ರಕ್ತ ಕಣ್ಣೀರು ಆ ಟೈಮು ಇಲ್ಲೆಲ್ಲ ಬಂದು ಕೂತ್ಕೊಳ್ಳುವ ಕಾಯ್ಕೊಂಡು. ಮತ್ತು ಅವಾಗೇನಪ್ಪ ಅಂದರೆ ಈ ಮೊಬೈಲ್ಗಳು ಆ ಥರ ಎಲ್ಲ ಇರಲಿಲ್ಲ. ನಾವು ಕ್ಯಾತ್ಸಂದ್ರದಿಂದ ನಡ್ಕೊಂಬರುವೋ, ನಡ್ಕೊಂಡು ಅಥವಾ ಸೈಕಲಲ್ಲಿ ಫ್ರೆಂಡಲ್ಲಿ ಸೈಕಲಲ್ಲಿ ಬಂದು ಕೂತ್ಕೊಂಡ್ರೆ ನಮಗೇನು ಬೇರೆ ಇರಲೇ ಇರಲಿಲ್ಲ. ಏನೋ entertainment, Facebook, Instagram, YouTube, WhatsApp ಎಂಥದ್ದು ಇರಲಿಲ್ಲ. ಸುಮ್ಮನೆ ಬಂದು ಕೂತ್ಕೊಳ್ಳೋದು, ಮಾತಾಡಿಕೊಂಡು ಅವ್ರಿವ್ರು ನೋಡೋದು. ಮತ್ತು ಆ theatre ಇದು ಏನು ಆ ಪೋಸ್ಟ್ರಲ್ಲಿ ಯಾರೆಲ್ಲ ಮಾಡಿದ್ದಾರೆ, ಆ DTS ಆ ಫಿಲಮು, ಅಥವಾ ಈ ಥರ ನಿರ್ಮಾಪಕ ಯಾರು, ನಿರ್ದೇಶಕ ಯಾರು, ಈ ಥರ ಎಲ್ಲ ನೋಡ್ಕೊಂಡು ಕೂತ್ಕೊಳ್ಳುವು. ಒಂಥರ ಚಂದ ಲೈಫು. ಇವಾಗೆಲ್ಲ ಲೈಫ್ ಚೇಂಜ್ ಆಗಿದೆ, ಬಟ್ ಅವಾಗೆಲ್ಲ ಸಖತ್ತಿತ್ತು ಬಿಡಿ. ಮತ್ತು ಇದು ಕ್ವಾಲಿಟಿ ನೋಡಿ ಹೆಂಗೈತೆ, ಅಬ್ಬೋ ಅಬ್ಬೋ ಅಬ್ಬೋ, ಹೆಂಗೆ ಕಟ್ಸಿದ್ದಾರೆ ಅಂದರೆ ನಿಜಕ್ಕೂ ತುಮಕೂರಲ್ಲಿ ಯಾವ theatre ಇಲ್ಲ ಅನ್ಸುತ್ತಪ್ಪ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಹೆಂಗಿದೆ ಅಂದರೆ ಜಾಗ ಮತ್ತು ಆ ಬಿಲ್ಟ್ ಕ್ವಾಲಿಟಿ ಐತಲ್ಲ, ಸಖತ್ತಾಗಿದೆ ನೋಡಿ ಹೆಂಗಿದೆ ಒಳ್ಳೆ. ಮತ್ತು ಇದು ಶ್ರೀರಾಜ್ ಟಾಕೀಸು ಮಧ್ಯದಲ್ಲೆಲ್ಲ ಪಿರಮಿಡ್ ಅಂತಲೂ ಆಯಿತು, ಬಟ್ ಅದು ನನಗೆ ಅಷ್ಟು ನೆನಪಿಲ್ಲ. ನಿಮ್ಗೆ ಯಾರಿಗಾದ್ರೂ ಅದ್ರ ಬಗ್ಗೆ ವಿಶೇಷವಾಗಿ ಏನಾದರೂ ಮಾಹಿತಿ ಇದ್ದರೆ ಹೇಳಿ. ಮತ್ತು ಅಲ್ಲಿ ಮುಂದೆ ಏನಿದೆಯೋ ಅದು ದೊಡ್ಡ ಪೋಸ್ಟರ್ ಅಂಟಿಸೋರು. ಇಲ್ಲಿ ನನಗೆ ಕಟೌಟ್ರದ್ದು ನೆನಪಿಲ್ಲ, ನನಗೊಂದು ಕಟೌಟ್ರ ನೆನಪಿಲ್ಲ.
ಅಲ್ಲಿ ಮೇಲ್ಗಡೆ ಇದಾವೆ ಅನ್ಸುತ್ತೆ ಕಟೌಟ್ಸ್, ಹಾಕಿರೋದು
ಹಾಂ ಅಲ್ಲ ಹಾಕಿರೋದು ನನಗೆ ಅದು ನೆನಪೇ ಇಲ್ಲ. ಪೋಸ್ಟ್ರುಗಳು ಹಾಕೋರು. ಹೌದು, ಆ ಪೋಸ್ಟ್ ಏನಕ್ಕಪ್ಪ ಅಂದರೆ ಅಲ್ಲಿ ಓಡಾಡೋರಿಗೆ ಆ ಫಿಲಮ್ ಅಂತೆಲ್ಲ ಗೊತ್ತಾಗಲಿ ಅಂತ ಹಾಕಿದ್ರು.
ಪೋಸ್ಟ್ಗಳಿದಾವೆ, ಪೋಸ್ಟ್ಗಳು ಹಾಕಿರೋದು.
ಓಕೆ ಬನ್ನಿ ಒಳಗಡೆ ಹೋಗೋಣ, ಆಚೆ ಎಲ್ಲ ತೋರಿಸ್ತಿದ್ದೀನಿ ಸ್ನೇಹಿತರೆ. ಓಕೆ ಇವಾಗ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ವಾವ್, ಇವೆಲ್ಲ ನೋಡಿದ್ರೇ ಖುಷಿ ಅಲ್ಲ ನೋಡಿ. ಹಾಂ ಬ್ರೋ, ಇವಾಗ ಅದು ರೂಮ್ ಇತ್ತಲ್ಲ, ಇದೆ ಅಲ್ವಾ?
ಹಾಂ ಅದೇ
ಇದೇ ರೂಮ್ ಒಳಗೆ ಇರ್ತಾರಾ?
ಇದ್ದಾರೆ ಒಳಗಡೆ.
ಹಾಂ, ಓಕೆ ಓಕೆ. ಇಲ್ಲೆಲ್ಲ ಪೈಪ್ಗಳೆಲ್ಲ ಹಂಗೆ ಇದೆ. ಇದು ಬೋರ್ಡು, ಏನೋ ಸ್ವಿಚ್ ಬೋರ್ಡ್ಗಳು.
ಸೈಕಲ್
ಓಹೋ ಹೋ ಹೋ ಹೋ. ಇಲ್ಲೆಲ್ಲಾದರೂ ಒಂದು ಕಡೆ ನೋಡಿ ಬ್ರೋ, ಹುಡುಕ್ತಾರಿ ಅಂದರೆ ಯಾವ ಡೇಟ್ ಏನಾದರೂ ಇರುತ್ತಾ ಇಯರ್
ಸೈಕಲ್ ಸೈಕಲ್ ಮೂವಿ.
ಅದು? ಓ, ಸೈಕಲ್ ಅಂತ ಒಂದು ಮೂವಿದು ಒಂದು ಕಟೌಟ್ ಇದು ಇದೆ, ಪೋಸ್ಟರು. ಯಾವಾಗಿಂದು ಬ್ರೋ ಇದು? ಸೈಕಲ್ ಕನ್ನಡ ತಮಿಳ್ ತೆಲುಗು, ತುಳಿಯೋದಕ್ಕೂ ದಮ್ಬೇಕು, ಡಿಫ್ರೆಂಟ್ ಡ್ಯಾನಿ, ರಮೇಶ್ ಬಿ ರೆಡ್ಡಿ. ಓ, ಮೋಸ್ಟ್ಲಿ ಇದು ಲಾಸ್ಟ್ ಎಂಡಿಂಗ್ ಫಿಲಮ್ಸ್ ಅನ್ಸುತ್ತಲ್ಲ.
ಇರಬೇಕು.
ಬನ್ನಿ ಒಳಗಡೆ ಆಮೇಲೆ ತೋರಿಸ್ತೀನಿ, ಕತ್ಲಿದೆ. ಇದೇನು ಇದು?
ಇದು ಮರದ್ದು ಹಾಕಿ ಇದು ಕಂಬ ನಿಲ್ಲಿಸ್ತಾರಲ್ಲ, ಇದು ಮಂಟಪ ಗಿಂಟಪ ಮಾಡೋದು ಅಂತದ್ದು ಅನ್ಸುತ್ತೆ ಹೆಚ್ಚಾಗಿ.
ಹಾಂ ಹಾಂ, ನೋಡಿ ಇದು ತುಂಬ ಹಳೆವು ಇವೆಲ್ಲ ಅಲ್ಲ.
ಹಾ, ಇಲ್ಲೇ ಇದಾವೆಲ್ಲ.
ಇದು ವಾಶ್ರೂಮ್. ಈ ಸೆಕೆಂಡ್ ಕ್ಲಾಸವರು ಇದು ವಾಶ್ರೂಮ್ಸ್,
ಮಹಿಳೆಯರ ವಾಶ್ರೂಮ್
ಮಹಿಳೆಯರ ವಾಶ್ರೂಮ್. ಶ್ರೀರಾಜ್ ಟಾಕೀಸಲ್ಲಿ ಸೆಕೆಂಡ್ ಕ್ಲಾಸ್ ಅವಾಗ ಮಹಿಳೆಯರ ವಾಶ್ರೂಮ್ ನೋಡಿ ಹೇಗಿದೆ ಅಂತ. ಮಹಿಳೆಯರ ಶೌಚಾಲಯ ಇದೇನೋ ಒಂದು ಇದೆ.
ಚೆನ್ನಾಗಿದೆ ಅಷ್ಟು.
ಇದು ಚೆನ್ನಾಗಿದೆಯಾ? ಹಾಂ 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 ಹಾಂ. DB1. ಇಲ್ಲೆಲ್ಲಾದರೂ ಒಂದು ಇಯರ್ದು ಏನಾದರೂ ಓಪನಿಂಗ್ದು ಮೋಸ್ಟ್ಲಿ ಫೋಟೋ ವಿಡಿಯೋಗಳೆಲ್ಲ ಇರ್ಬೋದೇನಲ್ಲ.
ಇರ್ಬೋದು ಇರ್ಬೋದು. ಇಲ್ಲಿ ಜನರೇಟರ್ ರೂಮ್ ಇದೆ.
ಓಕೆ, ಹಾಂ, ಬನ್ನಿ ಸ್ನೇಹಿತರೆ, ಇವಾಗ ಪವರ್ ರೂಮ್, ವಿದ್ಯುತ್ ಕೊಠಡಿ, ಜನ್ರೇಟರ್ ರೂಮ್. ಇವಾಗ ನೀವು ಫಿಲಮ್ ಅವಾಗ ನೋಡ್ಬೇಕಾದ್ರೆ ಮಧ್ಯದಲ್ಲಿ ಕರೆಂಟ್ ಹೋದರೆ ಸ್ಟಾಪ್ ಆಗಿಬಿಡೋದು. ಅವಾಗ ಓ ಅಂತ ಕಿರ್ಚುವು, ಕಿರ್ಚಿದ ತಕ್ಷಣ ಇದು ಬಡ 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 ಅಂತ ಸ್ಟಾರ್ಟ್ ಆಗ್ತಾಯಿತ್ತು. ನೋಡಿ, ಇದೇ ಜನ್ರೇಟರ್ ರೂಮ್. ಹಾಂ ಹಾಂ, ಹೆಂಗಿದೆ ನೋಡಿ, ಇಲ್ಲಿಂದ ಅಲ್ಲಿ ಹೊಗೆ ಹೋಗೋದಕ್ಕೆ. ಬರೋ, ನಿಮ್ಮ ಪೂರ್ತಿ ಹೆಸರೇನು?
ನಮ್ದು ವಿನಯ್ ಗೌಡ ಅಂತ ಹೇಳ್ಬಿಟ್ಟು.
ಓ, ವಿನಯ್ ಗೌಡ ಅವರು. ನಿಜ ಇವರಿಗೆ ಧನ್ಯವಾದ ತಿಳಿಸ್ಬೇಕು. ನೋಡಿ, ತುಂಬ ಖುಷಿ ಆಗ್ತಾ ಇದೆ. ಅವರು ಇಯರ್ ಸಹ ಹುಡುಕ್ತವ್ರೆ ಎಲ್ಲಾದರೂ ಐತಾ ಅಂತ. ಯಾಕಂದರೆ ನಮಗೊಂದು ಇದು ಬಂದ್ಬಿಡುತ್ತೆ, ಓ ಈ ಇಯರಲ್ಲಿ ಇವೆಲ್ಲ ತಂದಿರೋದು ಅನ್ನೋ ಥರ. ಮೋಸ್ಟ್ಲಿ ಇಲ್ಲೆಲ್ಲಾದರೂ ಇರುತ್ತಲ್ಲ ಒಬ್ರು.
ಇರುತ್ತೆ ಇರುತ್ತೆ.
ಮತ್ತು 223476 ಅಂದರೆ ಇದು ಹತ್ತತ್ರ ಒಂದು 40 ಇಯರ್ಸ್ ಬ್ಯಾಕಲ್ಲೇ ಈ ಥರ ನಂಬರ್ ಇದ್ದಿದ್ದು.
ಹಾ,
ಯಾವುದಿದು? Serviced by engineering private limited, commercial complex
ಇದು ಆಲ್ಮೋಸ್ಟ್ 2015 ಹಾಕಿದ್ರೆ ಅನ್ಸುತ್ತೆ ಬೋರ್ಡು.
15. ಹಾಂ, ಇವೆಲ್ಲ ಹೊಸವು, ಇವೆಲ್ಲ ಬೋರ್ಡೆಲ್ಲ ಹೊಸವು.
2015 ಅಲ್ಲಿ ಎಲ್ಲ ಹೊಸದು ಅನ್ಸುತ್ತೆ ಇದೆ. ಇಲ್ಲಿದೆ ನೋಡಿ ಹಳೆ ಮೀಟ್ರು.
ಹಾಂ, ಮೀಟ್ರ್ ನೋಡಿ, ಇದು ಗೊತ್ತಾಗುತ್ತೆ. ನಾವು ಚಿಕ್ಕವರಿದ್ದಾಗ ಈ ಥರನೇ ಮೀಟ್ರ್ ಇದ್ದಿದ್ದು.
ಓಲ್ಡ್ ಮೀಟ್ರ್.
98 ಬ್ರೋ, ಇದು 98ನೇ ಇಸ್ವಿದು.
ಹಾಂ,
ಓಡ್ತಾ ಆಯ್ತಾ ಇನ್ನು?
ಓಡ್ತಾ ಇದೆ, ಇದು ಓಡ್ತಾ ಇದೆ, ಅದು ಓಡ್ತಾ ಇಲ್ಲ ಅನ್ಸುತ್ತೆ. ಹೊಸ ಹಾಕಿದ್ರೆ ಅನ್ಸುತ್ತಲ್ಲ ಅಲ್ಲಿ.
ಹಾಂ, ಇದು ನೋಡಿ, ಕಂಡಿಡಿದ್ಬಿಟ್ಟು ನಾವು 98ನೇ ಇಸ್ವಿ ಬೋರ್ಡ್ ಇದು. ಬಟ್ ಇದೆಲ್ಲ ಹೊಸ, ಅದು ಡೇಂಜರ್, ಮುಟ್ಟಂಗಿಲ್ಲ. ಹೆಂಗಿದೆ ನೋಡಿ. ಬಟ್ ಇದೊಂದು ಗೊತ್ತಾಗ್ಬಿಟ್ಟಿದ್ರೆ ಚೆನ್ನಾಗಿರೋದಲ್ಲ. ಓಯ್, ಕಿರ್ಲೋಸ್ಕರ್ ಬ್ರೋ, ಇದು ಕಿರ್ಲೋಸ್ಕರು.
ತುಂಬ ದೊಡ್ಡದು. ಹೌದು, ಓಲ್ಡು.
ಓ,
ಇವಾಗಿಂದೆಲ್ಲ ಸೇಮ್ ದೊಡ್ಡ ಕಾಣ್ತದೆ.
ಇದು ರೆಡಿ ಮಾಡಿಸಿದ್ರೆ ಇನ್ನೂ ರೆಡಿ ಇರ್ಬೋದೇನಲ್ಲ?
ಇದೆ, ರೆಡಿ ಇದೆ, ಆಲ್ಮೋಸ್ಟ್ ರೆಡಿ ಇದೆ.
ಹೌದು. ಹ್ಞೂ
ಆಯಿಲ್ಸ್ ಎಲ್ಲ ಇದೆ ಅನ್ಸುತ್ತೆ ಅಲ್ಲಿ.
ಹಾಂ ಹಾಂ, ಸಕ್ಕದಾಗಿದೆ. ಏನು ಇಲ್ಲೆಲ್ಲೋ ಎಲ್ಲಿ ಪೆಟ್ರೋಲ್ ಹಾಕೋದು? ಇಲ್ಲೇ ಅನ್ಸುತ್ತಾ? ಇಲ್ಲಿ ಕಿರ್ಲೋಸ್ಕರ್ ಲೋಗೋ ಇದೆ. ಎಲ್ಲಿ ಹಾಕೋದು ಪೆಟ್ರೋಲು? ಮೋಟ್ರು ನೋಡಿ.
ಈ ಕಡೆ ಹಾಕೋದು ಪೆಟ್ರೋಲ್, ಆ ಕಡೆನೇ.
ಸ್ನೇಹಿತರೆ ನೋಡ್ತಿರ್ಬೋದು ನೀವು, ಕೋಟಿಗೊಬ್ಬ 3 ಪೋಸ್ಟರ್ ಸಿಕ್ತು. ಅಂದರೆ ಹತ್ತತ್ರ ಒಂದು 4-5 ವರ್ಷದಿಂದ ಏನೋ ನನಗೇನೋ ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ. ಬಟ್ ಇವಾಗ ನೀವು ನೋಡ್ಬೋದು ಕೋಟಿಗೊಬ್ಬ 3 ಕಟೌಟ್ರು ಹೇಗಿದೆ ನೋಡಿ, ಸಖತ್ ಖುಷಿ ಆಗುತ್ತೆ. ಇವೆಲ್ಲ ಏನೇನೋ ಕೌಂಟ್ರುಗಳಿವು. ಇದ್ರದ್ದು ಕೌಂಟ್ರು ಎಲ್ಲಿತ್ತು ಗೊತ್ತಾ ಬ್ರೋ? ಈ ಕಡೆ ಇತ್ತು.
ಇಲ್ಲಿ ಇದೆ.
ಹಾಂ, ಈ ಕಡೆ ಇತ್ತು.
ಇದು ಏನು ಈ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರಲ್ಲ, ಅದು ಇಲ್ಲಿ ಇರ್ತಿತ್ತು.
ಹಾಂ,
ಬ್ಯಾಕ್ ಇಲ್ಲಿ
ನಾವೆಲ್ಲ ಇಲ್ಲಿ ಏನು ತಗೊಂಡೇ ಇರೋದು ನೆನಪೇ ಇಲ್ಲ. ಟಿಕೆಟ್ಗೆನೇ ಹೊಂಚ್ಕೊಂಡು ಬರ್ತಿದ್ದಿದ್ದು ಕಷ್ಟದ ಟೈಮು. ಇನ್ನು ಇಲ್ಲೆಲ್ಲ ತಗೊಳಕ್ಕಾಗ್ತಿರ್ಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ನಮ್ಮ ಹುಡುಗರು ಇದ್ದಾರೆ ಇಲ್ಲಿ. ಸರಿ, ಇವಾಗ ಮೇಲೆ ಹತ್ಬಿಟ್ಟು ಹೋಗೋಣ ಬನ್ನಿ. ಪುಂಡ ಅದು ಇದಿದೆ ನೋಡಿ. ಪುಂಡ 2009 ಅಥವಾ 10 ಟೈಮ್.
ಆಗಿದೆ ಅನ್ಸುತ್ತೆ. ಒಂದು 10 ಇಯರ್ಸ್ ಅಂತ ಆಗಿದೆ ಇದು ಕ್ಲೋಸ್ ಆಗಿಬಿಟ್ಟು.
ಹ್ಞೂ ಹಾಂ, 14 ಅಂದ್ರೂ ಹತ್ತತ್ರ.
10 ಇಯರ್ಸ್ ಅಂತ ಆಗಿದೆ.
ಹ್ಞೂ ಓಕೆ, ಬನ್ನಿ ಹತ್ಕೊಂಡು ಹೋಗೋಣ. ಬಾಲ್ಕನಿಗೆ ಹೋಗ್ತಾ ಇದ್ದೀವಿ. ಓ, ಈ ಕಡೆ ಪುರುಷರ ಶೌಚಾಲಯ, ಇದೂ ಏನೋ ಕರೆಂಟಿಂದು. ಓಕೆ, ಇವಾಗ ಬಾಲ್ಕನಿಗೆ ಬಂದ್ವಿ. ಓ, ಮಳೆ ಸ್ಟಾರ್ಟ್ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸಾರ್ಟ್ ನೇಮ್ ಏನು ಬ್ರೋ?
ಅರ್ಬನ್ ರೆಸಾರ್ಟ್.
ಹಾಂ, ಅರ್ಬನ್ ರೆಸಾರ್ಟ್. ನನಗೆ ಈ ಏಜ್ ಆಗ್ತಾ ಆಗ್ತಾ ತುಂಬ ಮರುವು. ಎಷ್ಟು ಮರುವು ಅಂದರೆ, ಓಹೋ, ಇಲ್ಲಿ ಪೆಟ್ರೋಲ್ ಹಾಕ್ಬಿಟ್ಟು, ಓ ಆಯಿಲ ಪೆಟ್ರೋಲ ಬ್ರೋ? ಆಯಿಲ್ bro ಇದು ಅಲ್ಲ,
ಇದು ಪೆಟ್ರೋಲ್ ಹಾಕೋದು ಅನ್ಸುತ್ತೆ. ಪೆಟ್ರೋಲ್
ಇದು ಪೆಟ್ರೋಲನ್ನ?
ಆಯಿಲ್ ಮಿಕ್ಸ್ ಮಾಡಿ ಹಾಕ್ತಾರೆ. ಡೀಸೆಲ್ ಹಾಕೋದು, ಡೀಸೆಲ್.
ಓಹೋ, ಆ ಥರನಾ ಇದು? ಹಾಂ ಹಾಂ ಹಾಂ
ಇದು ಪಂಪು ಹೊಡಿಯೋದು ಸ್ಟಾರ್ಟ್ ಮಾಡ್ಬೇಕಾರೆ.
ಹಾಂ ಹಾಂ, ಓಕೆ ಓಕೆ. ಅಂದರೆ ಸ್ಟಾರ್ಟ್ ಮಾಡೋದು. ಓಹೋ ಹೋ ಹೋ ಹೋ.
ಅದು ಎಷ್ಟು ಲೀಟ್ರು?
ಹಾಂ ಹಾಂ, ನೋಡಿ ವಿನಯ್ ಅವ್ರಿಗೆಲ್ಲ ಗೊತ್ತು. ನಿಜ, ನನಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ ಅಷ್ಟೊಂದು. ಖುಷಿ ಆಯ್ತು ಇದನ್ನು ನೋಡಿಬಿಟ್ಟು. ಇದೇನಿದು?
ಸ್ಟಾಕ್ ಇಡೋದು ಅನ್ಸುತ್ತೆ ಪೆಟ್ರೋಲ್, ಡೀಸೆಲ್ ಸ್ಟಾಕ್ ಇಡೋದು ಅನ್ಸುತ್ತೆ, ಡೀಸೆಲ್ ಸ್ಟಾಕ್
ಹಾಂ, ಇರ್ಬೋದು ಇರ್ಬೋದು. ಪ್ಲಾಸ್ಟಿಕಲ್ಲಿಟ್ಟರೆ ಒಡೆದೋಗೋದು ಬಿದ್ದೋಗೋದು ಈ ಥರ ಆಗುತ್ತೆ ಅಂತ. ಓಕೆ, ಬನ್ನಿ ಮುಂದೆ ಹೋಗೋಣ. ಇಲ್ಲೆಲ್ಲ ನೋಡ್ಕೊಳ್ಳಿ. 98 ಅಂತ ಅಂದರೆ ಹತ್ತತ್ರ 26 ವರ್ಷ.
ಜಾಸ್ತಿ ಆಗಿರ್ಬೇಕು, ಹೆಚ್ಚಾಗಿ ಜಾಸ್ತಿ ಆಗಿದೆ.
ಅಲ್ಲ ಅಲ್ಲ, ಇದು ಜಾಸ್ತಿ ಆಗಿದೆ. ನಾನು ಅದೊಂದು ಇದನ್ನೇ ಹೇಳಿದೆ. ಬನ್ನಿ ಹಿಂಗೆ ಹೋಗೋಣ.
ಇಲ್ಲಿ ಬೇರೆ ಆಗಲಿ ಹಾಕ್ತಿಲ್ಲ.
ಇವಾಗ ಏನು ನೋಡ್ತಾ ಇದ್ರೋ ಇದು ಎಂಟ್ರೆನ್ಸು. ಇಲ್ಲಿಂದ ಹಿಂಗೆ ಮುಂದೆ ಬಂದ್ಬಿಟ್ಟು ಇಲ್ಲಿ ಟಿಕೆಟ್ ಕೊಟ್ಟ ತಕ್ಷಣ ಹಿಂಗೆ ಹೋಗುವು ಸೆಕೆಂಡ್ ಕ್ಲಾಸ್ಗೆ. ಹಿಂಗೆ ಹೋಗ್ಬಿಟ್ಟು ಓಯ್ ಓಯ್ ಅನ್ಕೊಂಡು ಕಾಣಿಸ್ತಾ ಇಲ್ಲ. ಮತ್ತು ಸ್ನೇಹಿತರೆ, ಇದನ್ನು ಕಟ್ಸಿರೋರು ನಿರ್ಮಾತರು ಶ್ರೀ TS ನಂಜುಂಡಯ್ಯನವರು. ನಾನು ಇವ್ರು ನೋಡಿಲ್ಲ, ಮೋಸ್ಟ್ಲಿ ಕ್ಯಾಸಂದ್ರ ತುಮಕೂರು ಈ ಸರೌಂಡಿಂಗಲ್ಲೇ ಇರ್ಬೋದು ಇವರು. ಇವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಸಹಸ್ರಾರು ಸಿನಿ ರಸಿಕರಿಗೆ ಒಂದು ಅಮೃತವನ್ನು, ಸಿನಿ ಅಮೃತವನ್ನು ಉಣಬಡಿಸಿದಂತಹ TS Nanjundaiah ಅವರಿಗೆ ಈ ಒಂದು ವಿಡಿಯೋ ಮುಖಾಂತರ ನಾನು Raghu Tumkur ಒಂದು ಏನಂತಾರೆ ಶರಣು ಶರಣಾರ್ಥಿಗಳು. ಮತ್ತು ಶ್ರೀಮತಿ TN ದ್ರಾಕ್ಷಾಯಣಮ್ಮನವರು ನೋಡಿ ಇವರು. ಮತ್ತು ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಒಂದು ಕಟೌಟ್ ಹಾಕೋರು, ರೆಗ್ಯುಲರ್ ಶೋಗಳ್ದು ಯಾವ ಥರ ಚಿಕ್ಕ ಚಿಕ್ಕದೊಂದು ಹಾಕೋರು ನೋಡಿ. ಬಾಲ್ಕನಿ ಮೇಲ್ಗಡೆ ಹೆಂಗೈತೆ ನೋಡ್ರಪ್ಪ ಮೇಲೆಲ್ಲ. ಯೋ ಯೋ ಯೋ, ಆಗಿನ ಕಾಲಕ್ಕೆ ಹೆಂಗೆ ಕಟ್ಸವ್ರೆ, ಎಷ್ಟು ಸೀಟ್ಗಳಿದೆ. ಓ, ಇದಿಲ್ವಾ ಟಾರ್ಚು? ನಾನು ಟಾರ್ಚ್ ತರ್ಬೋದಿತ್ತು ನೋಡಿ ಮನೆ.
ಎಲ್ಲಿದೆ?
ಓಕೆ ಬನ್ನಿ, ಸ್ವಲ್ಪ ಏನೇನಿದೆಯೋ ಅಷ್ಟು ತೋರಿಸ್ತೀನಿ. ಮಳೆ ಬರ್ತಾ ಇದೆ. ಮತ್ತು HMT, ಆವಾಗ HMT ಸಖತ್ ಫೇಮಸ್ಸು. HMTನೂ ಇಲ್ಲ ಇವಾಗ, ಶ್ರೀರಾಜ್ ಟಾಕೀಸು ಇಲ್ಲ, ಎಲ್ಲ ಚೇಂಜ್ ಆಗ್ತಾನೇ ಇರುತ್ತೆ ನೋಡಿ. ಇವೆಲ್ಲ ಆವಾಗ ಕೌಂಟ್ರುಗಳಿವು. ಎಷ್ಟು ದುಡ್ಡು ಕಂಡೈತೋ ಇದು, ಇವೆಲ್ಲ ಎಷ್ಟು ದುಡ್ಡುಗಳು ಕಂಡ್ಬಿಟ್ಟವು. ಏಯ್ ಸಖತ್ತಾಗೈತೆ ಇದು. ಏನ್ ಬ್ರೋ ಸಖತ್ತಾಗೈತೆ ಇದು
ಇನ್ನೂ ಗಟ್ಟಿ ಇದೆ, ತುಂಬ ಗಟ್ಟಿ ಇದೆ.
ಅಲ್ವಾ? ಒಳ್ಳೆ ಮಾರಿದ್ರೆ ಒಳ್ಳೆ ದುಡ್ಡು. ಇದೇನು ಬರದ?
ಬಾಲ್ಕನಿ ಬಾಲ್ಕನಿ ಈ ಕಡೆ ಬರ್ತಾರೆ.
ಸ್ಪೀಕರ್ ನೋಡಿ, ವಾವ್. ಈ ಸ್ಪೀಕರು ನೋಡಿ ಎಷ್ಟು ಕ್ವಾಲಿಟಿಲಿ ಮಾಡಿಸಿದ್ದಾರೆ.
ಸ್ಪೀಕರ್ ಎಲ್ಲ ಕಿತ್ಕೊಂಡು ಹೋಗೋರೆ, ಬಟ್ಟು ಕ್ವಾಲಿಟಿ ಹೆಂಗಿದೆ ಅಂದರೆ ಸಖತ್ತಾಗಿದೆ. ಇನ್ನೇನು ಥಿಯೇಟ್ರದ್ದು ಅಂದರೆ ಕೇಳಬೇಕಾ? ಹಬ್ಬ ನೋಡ್ರಪ್ಪ, ಕಾಣಲ್ಲ ಕಣ್ರಪ್ಪ, ಮೊಬೈಲಲ್ಲಿ ಮಾಡ್ತೀನಿ ರೀ. ಸ್ನೇಹಿತರೆ, ಥಿಯೇಟ್ರುಗಳಲ್ಲಿ ಈ ಜಾಗ ಏನಕ್ಕೆ ಬಿಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನೀರು ಗೀರು ಅದು ಇದು ಏನಾದರೂ ಇರ್ಬೋದೇನೋ. ಬನ್ನಿ ನೋಡೋಣ. ಇಲ್ಲೆಲ್ಲ ಏನೇನೋ ಐಟಮ್ಸ್ ಇಟ್ಟಿದ್ದಾರೆ. ಓಹೋ ಹೋ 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 ಓ, ಅವಲೇ ಬಂದಿದ್ವಿ ಅಲ್ಲ ಈ ಕಡೆ. ಶ್ರೀರಾ ಟಾಕೀಸು ಮಧ್ಯದಲ್ಲಿ ಪಿರಮಿಡ್ DTS ಅಂತ ಆಯಿತು.
ಪ್ಲೇಟ್.
ಹಾಂ ಹಾಂ ಕರೆಕ್ಟ್. ಕೊಡಿ ಬ್ರೋ ಅದು. ಇನ್ನೂ ಒಂದು ವಿಶೇಷತೆ ತೋರಿಸ್ತೀನಿ ಬನ್ನಿ ನಮ್ಮ ಸ್ನೇಹಿತರು. ಓ, ಇದ್ರೊಳಗೆ ರೀಲ್ ಅದು. ಹಾಂ ಹಾಂ
ಹಾಂ, ರೀಲ್. ಇದು ಶೌರ್ಯ ಪಿಕ್ಚರ್ ಅನ್ಸುತ್ತೆ.
ಓಹೋ, ಶೌರ್ಯ. ಓಕೆ, ಶೌರ್ಯ ಫಿಲಮ್ನ ಒಂದು ರೀಲ್ ಸಿಕ್ತು ನಮಗೆ. ಕಾಪಿ 33 ಅಂತೆ, ರೀಲ್ ನಂಬರ್ 1. ಇದರಲ್ಲಿ ಇಲ್ವಾ ದರ್ಶನ್ ಅವರ ಶೌರ್ಯ? ಶೌರ್ಯ ಅಂದರೆ ಯಾವುದು ಫಿಲಮ್ಮು?
ಹೆಚ್ಚು ಕಡಿಮೆ ಅದು 2007 ಆಗಿದೆ.
ಅದೇ ಈ ನಾಡಲ್ಲಿ ಅಂತ ಒಂದು ಹಾಡು ಬರುತ್ತಲ್ಲ, ದಿಕ್ಕು ದಿಕ್ಕಲಿ ದಾವ ಬಂಧನ. ಇರ್ರಿ, ಇಲ್ಲೇ ಚೆಕ್ ಮಾಡ್ಬಿಡೋಣ. ಶೌರ್ಯ
ಟಿಕೆಟ್ಸ್ ಇದೆ ನೋಡಿ.
ಏಯ್ ತೋರಿಸಿ ಹಂಗಾದ್ರೆ. ಟಿಕೆಟ್ಗಳು ನೋಡಿ, 25 ರೂಪಾಯಿ. ಇದು ಯಾವಿದು? ಬಾಲ್ಕನಿನ ಯಾವುದು ಅಂತ ಗೊತ್ತಾಗ್ತಿಲ್ವಲ್ಲ.
ಥರ್ಡ್ ಕ್ಲಾಸ್ ಅಂತ ಇದೆಯಪ್ಪ, ಇಲ್ಲಿದೆ ನೋಡಿ.
ಮೂರನೇ ತರಗತಿ ಅಂದರೆ ಗಾಂಧಿ ಕ್ಲಾಸ್. ಗಾಂಧಿ ಕ್ಲಾಸೇ ಲಾಸ್ಟ್ 25 ರೂಪಾಯಿ ಆಯ್ತು ಇಲ್ಲಿ ಅಲ್ಲ. ಓಹೋ, ಹುಡುಕ್ಬಿಟ್ರೆ ಏನೇನೋ ಐತಪ್ಪ ಇಲ್ಲಿ
ಟಿಕೆಟ್ಸ್.
ಬ್ರೋ. ಮತ್ತೆ 2017ರದ್ದು ಏನೋ ಐತೆ ನೋಡ್ರಿ ಇಲ್ಲಿ, ಕಲೆಕ್ಟೆಡ್ ರಿಪೋರ್ಟ್. ಬಂಗಾರ ಸನ ಬಂಗಾರದ ಮನುಷ್ಯ. ಓಹೋ, ಇದು ಎಷ್ಟು ಕಲೆಕ್ಟ್ ಆಗಿದೆ ದುಡ್ಡು ಆ ಥರ. 2017ರಲ್ಲಿ ಬಂಗಾರದ ಮನುಷ್ಯ ಟೋಟಲ್ 48 ಜನ ಬಂದವ್ರೆ, ಆಮೇಲೆ 38 ಜನ. ಓಹೋ ಹೋ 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 ಹೋ, ಎಲ್ಲ ಬರ್ದು ಇಟ್ಟವ್ರು ಇದರಲ್ಲಿ. ಮಂಡ್ಯ ಸುರುಡು ಶೌರುಡು ತೆಲುಗು ತೆಲುಗು ಇದರಲ್ಲಿ ಜಾಸ್ತಿ ತೆಲುಗು ಆಯ್ತಲ್ವಾ ಆಮೇಲೆ ಆಮೇಲೆ.
ಡಿ. ಹಾಂ ಹಾಂ ಹಾಂ,
ಓ, ಈಗ ಬಂದೈತೆ 2017 5G 5G. ಇದೇನಿದು ಬಾಬು ಮಸೈ ಬಂದಾವ ಬಾಜಾ ಹಿಂದಿ ಯಾವುದೋ.
ತೆಲುಗು ಮೂವಿ ಆಗಿದೆ.
ಹಾಂ ಹಾಂ ಎಸ್. ಯಾವುದಿದು? ಧರ್ಮ ಧೈರ್ಯಮ್ಮ ಧರ್ಮನ ಯಾವುದು ಇದು? ಅದು 2017 18.
ಇಲ್ಲ, ಎಲ್ಲ ಕನ್ನಡ.
ಇದು ಟಿಕೆಟ್ಸ್.
25 ರೂಪಾಯಿ.
ಎಲ್ಲ 25 ರುಪೀಸ್. ಬಾಲ್ಕನಿ ಇದು.
ಹಾಂ, ಬಾಲ್ಕನಿ 25 ರೂಪಾಯಿ. DTS, digital DTS sound ನೋಡಿ. ಇದರಲ್ಲಿ ಹುಡುಕ್ತಾ ಹೋದರೆ ಏನೆಲ್ಲ ಸಿಗುತ್ತೆ ನೋಡಿ.
ಇದು ಚಿಕ್ಕ ಮಕ್ಕಳದು ಅನ್ಸುತ್ತೆ. ಹೌದು, ಮಕ್ಕಳದು.
ಓಹೋ, ಮಕ್ಕಳ ಚಲನಚಿತ್ರೋತ್ಸವ 10 ರೂಪಾಯಿ. ಬ್ರೋ, ಇವಾಗ ಏನು ಮಜಾ ಗೊತ್ತಾ, ಇಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗಿರ್ತೀವಿ. ಎಡಿಟ್ ಮಾಡಬೇಕಾದ್ರೆ ನಮ್ಮ ಹಿಂದೆನೇ ಒಂದು ವೈಟ್ ಸ್ಯಾರಿ ಹಾಕೊಂಡು ಹಿಂಗೆಲ್ಲ ಬರ್ತಾ ಇರೋದಿರ್ಬೇಕು, ಹೆಂಗಿರುತ್ತೆ ಅದು ಕ್ಯಾಮ್ರಾದಲ್ಲಿ ಮಾತ್ರ ಕಾಣಬೇಕು. ಇವಾಗ ನಾವು ಹಿಂಗೆ ಮಾಡ್ತಿರ್ತೀವಲ್ವ, ಅಲ್ಲಿ ಹಿಂಗೆ ಬಗ್ ನೋಡೋದು, ಅವೆಲ್ಲ ಎಡಿಟಿಂಗ್ ಆರಾಮ ಮಾಡ್ಬೋದು ಬ್ರೋ.
ಹೌದೌದು,
ಬಟ್ ಏನಾಗ್ಬಿಡುತ್ತೆ ಗೊತ್ತಾ, ಸಮಾಜಕ್ಕೆ ಕೆಟ್ಟ ಸಂದೇಶ ಆಗ್ಬಿಡುತ್ತೆ. ವಾವ್, ನೋಡ್ರಪ್ಪ, ಇವೆಲ್ಲ ಏನೇನು ಕಟ್ರೋಟ್ರುಗಳು
ಯಾವುದು ಅಂತ ಗೊತ್ತಿಲ್ಲ, ಬರ್ತಾರೆ.
ಇಲ್ಲ ಕಾಣಲ್ಲ ನೋಡಿ. ಇಲ್ಲಿ ಬೆಂಕಿ ಆರಿಸೋದಕ್ಕೆ ನೋಡಿ ಹೇಗಿದೆ. ಇಲ್ಲಿಂದ ಎಂಟ್ರೆನ್ಸ್ 274 ಸೀಟ್ ಇದೆಯಂತೆ ಒಳಗಡೆ. ನಾವು ಆವಾಗ ಥಿಯೇಟ್ರಲ್ಲಿ ಫಿಲಮ್ ನೋಡ್ಬೇಕಾದ್ರೆ ಕುತ್ಕೊಂಡು ನೋಡ್ತಾ ಇರುವೋ, ಯಾರಾದರೂ ಈ ಡೋರ್ ತೆಗೆದ್ಬಿಟ್ರೆ ಬೆಳಕು ಬರೋದಲ್ಲ, ಓ ಅಂತ ಕಿರ್ಚ್ಬಿಡುವು. ಸಾಹಸ ಸಿಂಹ, ಓಹೋ ಹೋ ಹೋ, ಇದು ಸೆಕೆಂಡ್ ಟೈಮ್ ಆಗಿದ್ದು ಇದು Sahasa Simha. Cinema scope 5.1 DTS 2K, 4K ಅಲ್ಲ, ಅವಾಗ 2K. ನೋಡಿ ಬ್ರೋ, ಇದು ಸೆಕೆಂಡ್ ಟೈಮ್ ಸಾಹಸ ಸಿಂಹ. ಇಲ್ಲಿ ಮೋಸ್ಟ್ಲಿ ಫುಡ್ಡಿಂದ ಇರ್ಬೋದಲ್ಲ, ಫುಡ್ ಕೌಂಟರ್ ನೋಡ್ರಿ. ಇದು ಇವೆಲ್ಲ ಲೈಟಿಂಗ್ಸು ಮತ್ತು ಏನು KBದೆಲ್ಲ ಇದೆಯೋ ಆಗಿಂದು. ಆಹಾ, ಹೆಂಗೋ ಒಂದ್ಸಲ ಫೀಲ್ ಮಾಡುವ ಹಿಂಗೆ ನಡ್ಕೊಂಡು ಹೋಗ್ಬಿಟ್ಟು. ಇನ್ನು ಈ ಥಿಯೇಟ್ರಲ್ಲಿ ನಾವು ಯಾವುದೇ ಫಿಲಮ್ ನೋಡೋದಕ್ಕಾಗಲ್ಲ, ಜಸ್ಟ್ ಫೀಲ್ ಮಾಡ್ಬೇಕಷ್ಟೇ. ಇದೇನು ಕಾಣಿಸ್ತಾನೆ ಇಲ್ಲ. ಓಕೆ ಸ್ನೇಹಿತರೆ, ಇದೇನು ಅಂತ ಗೊತ್ತಿಲ್ಲ, ನಮ್ಮ ಸ್ನೇಹಿತರು ಹೇಳ್ತಾರೆ. ಏನು ಬ್ರೋ ಇವೆಲ್ಲ?
ಏನೋ ಗೊತ್ತಿಲ್ಲ, ಇದು ಒಂದ್ಸಲ ರೂಮ್ ಇದ್ದಂಗಿದೆ, ನನಗೆ ಗೊತ್ತಿಲ್ಲ.
ಬನ್ನಿ ಒಂದ್ಸಲ ಆಚೆ ಹೋಗಿ ನೋಡೋಣ.
ಹೊರಗಡೆ.
ಓ ಹೋ ಹೋ, ಇಲ್ಲಿ ನೀರಿನ ವ್ಯವಸ್ಥೆ.
ಹಾಂ, ಟ್ಯಾಂಕ್.
ಹಾಂ ಹಾಂ,
ಇದ್ರ ಮೇಲೆ ಮತ್ತೆ ಇದೆ, ಇಲ್ಲೇ ಮತ್ತೊಂದು.
ಇನ್ನೂ ಹೋಯ್ತಾ? ಓ ಹೋ ಹೋ, ನೋಡ್ರಪ್ಪ, ಒಳ್ಳೆ ಇದು ಹೆಂಗೆ ಫೀಲ್ ಆಗ್ತಾ ಇದೆ ಹೇಳಿ, ಒಳ್ಳೆ ಮಲೆನಾಡು ಥರ ಫೀಲ್ ಆಗ್ತಾ ಇಲ್ವಾ?
ಹಾಂ, ಹಂಗೆ
ಎಷ್ಟು ಹಚ್ಚ ಹಸಿರಾಗಿದೆ, ಸಖತ್ತಾಗಿ ಇಟ್ಕೊಂಡಿದ್ದಾರೆ ಕ್ಲೀನಾಗಿ ಅರ್ಬನ್ ರೆಸಾರ್ಟ್ ಅವರು. ಬ್ರೋ, ಇದ್ರಲ್ಲಿ ನೀರು ಐತಾ ಇನ್ನು?
ಇದೆ ಇದೆ.
ನೀವು ಯೂಸ್ ಮಾಡೋದು ಇದೇನಾ?
ಇಲ್ಲ ಇಲ್ಲ, ನಾವು ಇಲ್ಲಿ ಯೂಸೇ ಮಾಡೋಲ್ಲ, ತುಂಬ ಓಲ್ಡ್ ನೀರು.
ಓಕೆ, ಓಹೋ ಹೋ ಹೋ ಹೋ, ಸಖತ್. ಬಟ್ ಇವೆಲ್ಲ ಏನಕ್ಕೆ ಅಂತ ಬ್ರೋ ಇವು? ಓಕೆ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ. ಸೈಕಲ್ ಸ್ಟ್ಯಾಂಡಿಂದ ಹಿಡಿದು ಗಾಂಧಿ ಕ್ಲಾಸು, ಜೊತೆಗೆ ಸೆಕೆಂಡ್ ಕ್ಲಾಸು ಮತ್ತು ಬಾಲ್ಕನಿ, ಇವನ್ನೆಲ್ಲ ಮಾಡಿದ್ದೀನಿ ವೀಡಿಯೋಸು. ಒಂದು ಸಲ ತೋರಿಸ್ತೀನಿ ನೋಡಿ. ಶೌಚಾಲಯನೂ ಬಿಟ್ಟಿಲ್ಲ, ಹಂಗೆ ತೋರಿಸಿದ್ದೀವಿ. ಹಿಂಗೆ ಹೋಗೋಣ. ಓಕೆ, ಕೆಳಗಡೆ ಬಂದ್ವಿ. ತುಂಬ ಖುಷಿ ಆಯ್ತು ಇವತ್ತು. ಹತ್ತತ್ರ ಒಂದು 1 ಅವರು ನನಗೋಸ್ಕರ ಫ್ರೀಯಾಗಿ ಪಾಪ ನನ್ನ ಜೊತೆನೇ ಇದ್ದರು ನಮ್ಮ ವಿನಯ್ ಗೌಡ್ರು. ತುಂಬ ಖುಷಿ ಆಯಿತು. ಓಕೆ, ಇನ್ನೊಂದು ಸ್ವಲ್ಪ ನಾನು ಆಚೆ ಎಲ್ಲ ತೋರಿಸ್ಬಿಟ್ಟು ವೀಡಿಯೋನ ಎಂಡ್ ಮಾಡ್ತೀನಿ. ನೋಡ್ಕೊಳ್ಳಿ, ಒಂದು 360ಲಿ ಒಂದು ವೀಡಿಯೋ ಮಾಡಿಬಿಡ್ತೀನಿ. ಮತ್ತು ಇಲ್ಲಿ ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಗಳ ಒಂದು ಫೋಟೋ ಸಹ ಇದೆ. ಓಕೆ ಸ್ನೇಹಿತರೆ, ಕೊನೆಗೆ ಒಂದು ಧನ್ಯವಾದ ತಿಳಿಸ್ತಾ ಇದ್ದೀನಿ ಶ್ರೀ TS Nanjundaiah ಅವ್ರಿಗೆ. ಜೊತೆಗೆ ಯಾಕಂದರೆ ಎಷ್ಟೋ ಸಿನಿಮಾ ರಸಿಕರಿಗೆ ಒಂದು ಔತಣ ಬಡಿಸಿದಂತಹ ನೋಡಿ ಶ್ರೀಮತಿ TN Drakshayanamma ಅವರು, ಅವ್ರಿಗೆಲ್ಲ really hats off, thank you so much. ಸರಿ, ನಾನು ಕೊನೆಗೆ ಇವಾಗ ಆಚೆ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಮುಗೀತು. ಸೊ ಕೊನೆಗೆ ಏನಪ್ಪ ಹೇಳ್ತೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳು, ಈ OTT ಅದು ಇದು ಎಲ್ಲ ಬಂದ್ಬಿಟ್ಟು ಇಂತಹ ಅದ್ಭುತವಾದ ಚಿತ್ರಮಂದಿರಗಳು ಸ್ಟಾಪ್ ಆಗ್ತಾ ಇದೆ. ಅದು ಏನು ಮಾಡೋದಕ್ಕಾಗಲ್ಲ, ಬೆಳವಣಿಗೆನೋ ಅಥವಾ ಏನದು ಗೊತ್ತಿಲ್ಲ. ಬಟ್ಟು ಈ ಒಂದು ವಿಡಿಯೋ ಮಾಡಿರೋದು ತುಂಬ ಖುಷಿ ಆಯಿತು ನನಗೆ ತುಂಬ. ಮತ್ತು ನಾನು ಕೇಳಿದ್ದಕ್ಕೆ ಇವರು ಬನ್ನಿ ಖಂಡಿತ ಮಾಡೋಣ ಅಂತ ನಮ್ಮ ವಿನಯ್ ಗೌಡ್ರು bro, thank you so much bro. ನಮ್ಮ ವಿನಯ್ ಗೌಡ್ರು ಎಲ್ಲ ತೋರಿಸಿದ್ರು. ಮತ್ತು ಏನೋ ಒಂದು ಸವಿ ನೆನಪುಗಳು. ಇವಾಗ ಎಕ್ಸಾಂಪಲ್, ನನ್ನ ಸ್ನೇಹಿತರು ಇಲ್ಲಿ ಯಾರು ಫಿಲಮ್ ಎಲ್ಲ ನೋಡಿದ್ರು ಅವರೆಲ್ಲ ಇವಾಗ ವಿದೇಶದಲ್ಲಿದ್ದಾರೆ, ಜೊತೆಗೆ ಬೇರೆ ಬೇರೆ ಊರುಗಳಲ್ಲಿದ್ದಾರೆ. ಅವರೆಲ್ಲ ಈ ವಿಡಿಯೋ ನೋಡಿ ಅಥವಾ ಇದೊಂದು ಮೆಮೊರೀಸ್ಗಳು ನೋಡಿ ಖುಷಿ ಪಡ್ತಾರೆ. ಇವಾಗ ಎಷ್ಟೊಂದು ಮೆಮೊರೀಸ್ಗಳು ನಮ್ಮ ಕಣ್ಣಲ್ಲಿ ಕಣ್ಣು ಕಟ್ಟಿರುತ್ತೆ, ಬಟ್ ಕೆಲವೊಂದು ನಾವು ಹಾಗೆ ಮರ್ತ್ಬಿಡ್ತೀವಿ. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಬಂದ್ಬಿಟ್ಟು ವಿಡಿಯೋ ಮಾಡಿದ್ದು. Thank you so much. Okay okay ಸ್ನೇಹಿತರೆ, ಟಾಟಾ ಬಾಯ್ ಬಾಯ್, ಮತ್ತೆ ಸಿಗುವ.